ಹಲೋ ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ಒಂದು ಪವರ್ಫುಲ್ ತಂತ್ರದ ಬಗ್ಗೆ ಹೇಳ್ಕೊಡ್ತೀನಿ. ಈ ತಂತ್ರವನ್ನು ನೀವು ಆನೆಸ್ಟಾಗಿ ಒಬ್ಬರನ್ನ ಇಷ್ಟಪಡ್ತಿದ್ದೀನಿ ಅಂದರೆ ಮಾತ್ರ ನೀವು ಈ ತಂತ್ರವನ್ನು ಬಳಸ್ಕೋಬೋದಾಗಿದೆ. ಈ ತಂತ್ರನ ನೀವು ಯಾರು ಬೇಕಾದರೂ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ನಿಮ್ಮ ಅಣ್ಣ, ಅಕ್ಕ, ತಮ್ಮ, ತಂಗಿ, ನಿಮ್ಮ ಪ್ರೀತಿ ಪಾತ್ರರು ಯಾರೇ ನಿಮ್ಮಿಂದ ದೂರ ಆಗಿದ್ದರು ಅವರನ್ನು ನೀವು ದೂರ ಮಾಡಿಕೊಂಡು ತುಂಬ ನೋವು ಅನುಭವಿಸಿದ್ರೆ ಅವರು ಕೂಡ ಈ ತಂತ್ರವನ್ನು ಮಾಡ್ಬೋದಾಗಿದೆ. ಒಳ್ಳೆಯ ಉದ್ದೇಶಕ್ಕೆ ಮಾತ್ರ ಬಳಸ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಇದಕ್ಕೆ ಏನೇನು ಬೇಕು ಅಂದರೆ, ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ, ಅದನ್ನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ರೆಡ್ ಕಲರ್ ಪೆನ್ ತೊಗೊಂಡಿದ್ದೀನಿ. ಪೆನ್ ಪೆನ್ಸಿಲ್ ಯಾವ್ದಾದ್ರು ಆಗ್ಬೋದು, ಒಟ್ಟಿನಲ್ಲಿ ಅದು ರೆಡ್ ಕಲರೇ ಆಗಿರಬೇಕು. ಈ ಥರ ವೈಟ್ ಶೀಟ್ ತೆಗೆದುಕೊಂಡಿದ್ದೀನಿ. ರೆಡ್ ಕಲರ್ ದಾರ ತೊಗೊಂಡಿದ್ದೀನಿ. ನನ್ನ ಹತ್ರ ರಕ್ಷಾಸೂತ್ರ ಖಾಲಿ ಆಗಿದೆ, ಅದರಿಂದ ನಾನು ರೆಡ್ ಕಲರ್ ದಾರ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ರಕ್ಷಾಸೂತ್ರ ಇದ್ದರೆ ಅದನ್ನೇ ಬಳಸ್ಕೊಳ್ಳಿ. ಅದು ರಕ್ಷಾಸೂತ್ರ ಬಂದು ಗಂದಿಗೆ ಅಂಗಡೀಲಿ ಸಿಗುತ್ತೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಈ ಪೇಪರ್ ಮೇಲೆ ನಿಮ್ಮಿಂದ ದೂರ ಆಗಿರೋ ವ್ಯಕ್ತಿ ಹೆಸರನ್ನ ಬರಿಬೇಕಾಗುತ್ತೆ, ಮತ್ತು ನಿಮ್ಮ ಹೆಸರು ಕೂಡ ಬರಿಬೇಕಾಗತ್ತೆ. ನೀವು ತಾನೇ ಈ ತಂತ್ರ ಮಾಡ್ತಿರೋದು, ಹಾಗಾಗಿ ನಿಮ್ಮ ಹೆಸರು ಕೂಡ ಬರಿಬೇಕಾಗತ್ತೆ. ಈಗ ನಾನು ಸುಮ್ಮನೆ ವಿನಯ್ ಅಂತ ಹಾಕಿರ್ತೀನಿ. ವಿನಯ್ ರಾಧಾ. ಈಗ ಇದನ್ನು ಏನಪ್ಪ ಮಾಡಬೇಕು ಅಂದರೆ, ಇದನ್ನು ನಿಮ್ಮ ಕಡೆ ಬರೋ ಹಾಗೆ ಒಂದು ಫೋಲ್ಡ್ ಮಾಡಬೇಕಾಗತ್ತೆ. ಹೀಗೆ ಮಾಡಿ ಇದನ್ನು ಕಟ್ ಮಾಡಿರುವಂಥ ಈ ನಿಂಬೆಹಣ್ಣು ಮಧ್ಯ ಹೀಗೆ ಹೀಗೆ ಇಟ್ಟು ರೆಡ್ ಕಲರ್ ಥ್ರೆಡ್ಡಲ್ಲಿ ಇದನ್ನು ನೀವು ಹೀಗೆ ನೀವು ರಕ್ಷಾಸೂತ್ರ ತೊಗೊಂಡ್ರೆ ಕರೆಕ್ಟಾಗಿ ಬರುತ್ತೆ, ಅದಿಲ್ಲ ಅಂದರೂ ಪರವಾಗಿಲ್ಲ, ರೆಡ್ ಕಲರ್ ಥ್ರೆಡ್ ನಡೆಯುತ್ತೆ. ಹೀಗೆ ನೋಡಿ, ಹೀಗೆ ಸುತ್ತಬೇಕಾಗತ್ತೆ. ಟೈಟಾಗಿ ಎಷ್ಟು ಸುತ್ತು ಬೇಕಾದರೂ ಸುತ್ಕೊಳ್ಳಿ, ಪರವಾಗಿಲ್ಲ. ಫ್ರೆಂಡ್ಸ್, ಹೀಗೆ ಸುತ್ತಿದ ನಂತರ ನೀವೇನು ಮಾಡಬೇಕು ಅಂದರೆ, ಹೀಗೆ ಎಡಗೈ ಮೇಲೆ ಇಟ್ಕೊಂಡು ನಿಮ್ಮ ಬಲಗೈನ ಅದ್ರ ಮೇಲೆ ಇಟ್ಟು ವಿಜುವಲೈಸ್ ಮಾಡ್ಕೋಬೇಕಾಗತ್ತೆ. ಅವರು ನಮ್ಮ ಜೀವನಕ್ಕೆ ಬಂದಿದ್ದಾರೆ, ನಮ್ಮ ಮನೆಗೆ ಬಂದಿದ್ದಾರೆ, ಅವ್ರ ಜೊತೆ ನಾನು ತುಂಬ ಖುಷಿಯಾಗಿದ್ದೀನಿ, ಖುಷಿಯಾಗಿ ಮಾತಾಡ್ತಾ ಇದ್ದೀವಿ ಅಂತ ವಿಜುವಲೈಸ್ ಮಾಡ್ಕೋಬೇಕಾಗತ್ತೆ. ಮಾಡ್ಕೊಂಡು ಆದಮೇಲೆ ನೀವೇನು ಮಾಡಬೇಕು ಅಂದರೆ, ಈ ನಿಂಬೆಹಣ್ಣ ಈ ಥರ ರೆಡ್ ಕಲರ್ ಕ್ಲಾತಲ್ಲಿ ಇಲ್ಲ ಪರ್ಸ್ ಆಗಿರ್ಬೋದು, ಏನೇ ಆಗಿರ್ಬೋದು, ಒಟ್ಟಿನಲ್ಲಿ ಒಂದು ಪರ್ಸಲ್ಲಿ ನೀವೇನು ಮಾಡಬೇಕು ಅಂದರೆ ಇದನ್ನು ಹಾಕೋಬೇಕಾಗತ್ತೆ.
ಹೀಗೆ ಹಾಕ್ಕೊಂಡು ಸ್ಟೋರ್ ಮಾಡ್ಕೋಬೇಕು. ಅದು ಯಾರೂ ಕೂಡ ನೋಡಬಾರ್ದು ಅದನ್ನು. ಹೀಗೆ ಹೀಗೆ ಅಂತಲ್ಲ, ನಿಮ್ಮ ಹತ್ರ ಏನಿದೆ ಅದನ್ನು ಬಳಸ್ಕೊಳ್ಳಿ. ಇದೇ ರೆಡ್ ಕಲರ್ ಬ್ಯಾಗಲ್ಲೇ ಹಾಕಬೇಕು ಅಂತ ಏನಿಲ್ಲ, ನಿಮ್ಗೆ ಹೇಗೆ ಅನುಕೂಲನೋ ಹಾಗೆ ಬಳಸ್ಕೊಂಡ್ರು ನಡೆಯುತ್ತೆ. ಇದನ್ನು ನೀವು ಅಮಾವಾಸ್ಯೆ ಹುಣ್ಣಿಮೆ ದಿನ ಮಾಡಿದ್ರೆ ತುಂಬ ಒಳ್ಳೆಯದು. ಅಮಾವಾಸ್ಯೆ ಆದರೆ ಬೆಳಗ್ಗೆ ಬ್ರಹ್ಮಿ ಮುಹೂರ್ತದಲ್ಲಿ ಇಲ್ಲ ಸಂಜೆ ಗೋಧೂಳಿ ಸಮಯದಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಹುಣ್ಣಿಮೆಯಲ್ಲೂ ಅಷ್ಟೇ, ಬೆಳಗ್ಗೆ ಬರ ಬ್ರಹ್ಮಿ ಮುಹೂರ್ತದಲ್ಲಿ ಇಲ್ಲ ಗೋಧೂಳಿ ಸಮಯದಲ್ಲಿ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದನ್ನು ನೀವು ಇದು ಕೆಡೋವರೆಗೂ ಕೂಡ ಇಟ್ಕೋಬೋದಾಗಿದೆ. ಅಂದರೆ ಇದು ಪೂ ಇದರಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಇದು ಬೇಗ ಏನಾದರೂ ಕೆಟ್ಟೋದರೆ ನಿಮಗೆ ಸ್ವಲ್ಪ ನಿಧಾನ ಆಗುತ್ತೆ ಅಂತ, ಇಲ್ಲ ಇದು ಸ್ವಲ್ಪ ಅದು ಒಣಗೋದ ಥರ ಆದರೆ ನಿಮಗೆ ಬೇಗ ಮ್ಯಾನಿಫೆಸ್ಟ್ ಆಗುತ್ತೆ ಅಂತಲೇ ಅರ್ಥ. ಇದರಲ್ಲೇ ನಿಮಗೆ ಗೊತ್ತಾಗ್ಬಿಡುತ್ತೆ. ಮತ್ತು ಇದನ್ನು ಈಗ ಅಮಾವಾಸ್ಯೆ ಮಾಡಿರ್ತೀರ ಅಂತ ಅಂದರೆ ನೆಕ್ಸ್ಟು ಇದನ್ನು ನೀವು ಹುಣ್ಣಿಮೆಲೇ ತೆಗಿಬೇಕಾಗಿರುತ್ತೆ. ಇದು ಹೇಗಾಗಿದೆ ಅಂತ ನೀವು ಚೆಕ್ ಮಾಡಬೇಕು ಅಂದರೆ ಹುಣ್ಣಿಮೆಲಿ ಇದನ್ನು ತೆಗಿಬೇಕು. ತೆಗೆದು ಇದನ್ನು ನೀರಿನಲ್ಲಿ ಇಲ್ಲ ಯಾವುದಾದ್ರು ಗಿಡದ ಕೆಳಗಡೆ ಹಾಕಿಬಿಡ್ಬೇಕಾಗುತ್ತೆ. ಮತ್ತು ನೀವು ಇದನ್ನು ಮಾಡಬೇಕಾಗುತ್ತೆ. ಅಂದರೆ ಅಷ್ಟರಲ್ಲಿ ನಿಮಗೆ ರಿಸಲ್ಟ್ ಬಂದಿಲ್ಲ ಅಂದರೆ ಇದನ್ನು ಮತ್ತೆ ಇದೇ ರೀತಿ ಮಾಡಬೇಕಾಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದೇ ಬರುತ್ತೆ. ನೀವು ಈ ಅಮಾವಾಸ್ಯೆಲಿ ಇಲ್ಲ ಈ ಹುಣ್ಣಿಮೆಲಿ ಸ್ಟಾರ್ಟ್ ಮಾಡ್ತೀನಿ ಅಂದರೆ ನೆಕ್ಸ್ಟು ಹುಣ್ಣಿಮೆ ಅಷ್ಟರಲ್ಲಿ ನಿಮಗೆ ರಿಸಲ್ಟ್ ಬಂದಿರುತ್ತೆ. ಮತ್ತು ಇನ್ನೊಂದು ಸಲ ಮಾಡೋ ಅವಶ್ಯಕತೆ ಇರಲ್ಲ. ಅಕಸ್ಮಾತ್ ಬಂದಿಲ್ಲ ಅಂದರೆ ನೀವು ಮತ್ತೆ ಮಾಡಬೇಕಾಗುತ್ತೆ. ಹಂಡ್ರೆಡ್ ಪರ್ಸೆಂಟು ರಿಸಲ್ಟ್ ಅಂತೂ ಬಂದೇ ಬರುತ್ತೆ ಅಂತ ಹೇಳ್ಬೋದಾಗಿದೆ. ಇದನ್ನು ನಾನು ಕೂಡ ಮಾಡಿದ್ದೀನಿ. ನಾನು ಫಸ್ಟು ಮಾಡಿದಾಗ ನನಗೆ ರಿಸಲ್ಟ್ ಸಿಗಲಿಲ್ಲ. ನೆಕ್ಸ್ಟು ಅಮಾವಾಸ್ಯೆಲಿ ಮಾಡಿದ್ದೆ. ಮತ್ತು ನಾನು ಅದಾದಮೇಲೆ ಹುಣ್ಣಿಮೆಲಿ ತೆಗೆದು ಮತ್ತೆ ಮಾಡಿದೆ. ಹುಣ್ಣಿಮೆಯಿಂದ ಇನ್ನು ನೆಕ್ಸ್ಟ್ ಅಮಾವಾಸ್ಯೆ ಒಳಗಡೆ ನಾವು ನಮ್ಮ ನಾನು ಯಾರು ಬರಬೇಕು ಅಂತ ಅಂದ್ಕೊಂಡಿದ್ದೆ, ಅವ್ರು ನಮ್ಮ ಮನೆಗೆ ಬಂದಿದ್ದರು ಕೂಡ. ಹಾಗಾಗಿ ನಾನು ಫಸ್ಟು ನಾನು ನಿಮಗೆ ಏನೇ ತೋರಿಸಿದ್ರು ನನ್ನ ಮೇಲೆ ನಾನು ಫಸ್ಟು ಪ್ರಯೋಗ ಮಾಡಿಕೊಂಡು ಆಮೇಲೆ ನಾನು ನಿಮ್ಮ ಹತ್ರ ಬಂದು ನನಗೆ ರಿಸಲ್ಟ್ ಸಿಕ್ಕಿದ್ರೆ ನಿಮ್ಮ ಹತ್ರ ಬಂದು ನಾನು ಅದನ್ನು ಹೇಳ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಇದು ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ನೀವೆಲ್ಲರೂ ಇದರ ಉಪಯೋಗ ಪಡ್ಕೊಳ್ಳಿ. ನಿಮ್ಮ ಪ್ರೀತಿ ಪಾತ್ರರಿಂದ ದೂರ ಆಗಿದ್ದರೆ ಅವರನ್ನು ಮತ್ತೆ ನಿಮ್ಮ ನಿಮ್ಮ ಕಡೆಗೆ ಸೆಳೆಯುವ ತಂತ್ರ ಇದು. ಇದನ್ನು ಬಳಸ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಇಷ್ಟ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.